ಇದನ್ ಮಾಡಷ್ಟು ಹಾಗೆ ಹಾಗೆಲ್ಲ ಹೋಗಿದ್ರು ಅದು ಬೇರೆ ಇಶ್ಯೂ ಕುಂಕುಮ ಈಗ ಮಾತಾಡಿದ್ರು ಇಲ್ಲೋ ಗೊತ್ತಿಲ್ಲ ನನಗೆ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲವರು ಕನ್ನಡ ಬರೆಯಕ್ಕಾಗತ್ತಾ ಆಸಕ್ತಿ ಇಲ್ದೋರು ಬರೆಯಕ್ಕಾಗತ್ತ ಪ್ರೀತಿ ಇಲ್ಯೋರ್ ಬರೆಯಕ್ಕಾಗತ್ತಾ ಅವ್ರು ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ ಕುಂಕುಮ ಮತ್ತೆ ಹೂ ಹುಡ್ಕೊಂಡು ಚಾವಳಿ ತಾಯಿಗೆ ಸೀಸೆ ಮುಸ್ಲಿಂ ಧರ್ಮದವರು ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದಾರೆ ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ ಹಾಗಾದ್ರೆ ಇನ್ನೊಂದ್ ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡುತ್ತೀವಿ ಮೈಸೂರು ದಸರ ನಾಡ ಹಬ್ಬ ಅಂತ ಇದೆ ಇನ್ನೊಂದ್ ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ